ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಮುದ್ಗಲ್ ಎತ್ತಿನ ಸಂತೆ ಬಂದು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಲ್ಲಿ ಬರುತ್ತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಮುದ್ಗಲ್ ಸಂತೆ ಬಂದು ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಮ್ಮಿ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಮುದ್ಗಲ್ ಸಂತೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ. ಒಂದಿಷ್ಟು ಇವತ್ತು ಸಂತೆ ಪೂರ್ತಿ ತೋರಿಸ್ತಾ ಹೋಗ್ತೇನೆ. ನನಗೆ ಸ್ವಲ್ಪ ಧ್ವನಿ ಸರಿ ಇಲ್ಲ, ಹಾಗಾಗಿ ಮಾತಾಡೋಕ್ಕಾಗಲ್ಲ. ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಸಂತೆ ಪೂರ ವೀಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದಾವೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ವೀರೇಶ್.
ವೀರೇಶ್. ಯಾವರು?
ಎಣ್ಣೆ ಹುಡುಗಿ.
ಎಣ್ಣೆ ಬಡಿಗೇರಿ. ಓಕೆ, ಎಷ್ಟು ಜೋಡಿ ತಂದ್ರಣ್ಣ ಅಲ್ಲಿ?
ಮೂರು ಜೋಡದ.
ಓಕೆ, ಮುದ್ಗಲ್ ಸಂತೆ ಎಷ್ಟು ಎಷ್ಟು ಗಂಟೆಗೆ ನಡೀತಾನೆ ಇದು? ಬೆಳಗ್ಗೆ
ಇದು ಬೆಳಗ್ಗೆ ಎಂಟು ಗಂಟೆಗೆ ನಡೀತದೆ.
ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಒಂದರ ತನಕ ಇರ್ತದ.
ಹನ್ನೆರಡು.
ಇವು ಅಲ್ಲಾಗೇನವ್ರಿ? ಕಡೆಯಲ್ಲು. ಗಳಕ್ಕೆ ಹೆಂಗದವಣ್ಣ?
ಎರಡು ಸೈಡ್ ಅದ.
ಎರಡು ಸೈಡ್ ಅದಾವ. ಏನು ಹೇಳಿರಣ್ಣ ವ್ಯಾಪಾರ?
ಇವು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದಾ?
ಹಾಂ, ಒಂದ್ರ ಮ್ಯಾಗ ಹೆಚ್ಚು ಕಮ್ಮ.
ಬಿಡೋದು ಒಂದ್ರ ಮೇಲೆ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಒಂಟಿ ಆದ್ರೆ ಅಣ್ಣ?
ಒಂಟಿ ಅದ.
ಇದು ಹಲ್ಲಾಗೇನೈತ್ರಿ?
ಇದು ನಾಲ್ಕಲ್ಲ ಅದ.
ನಾಲ್ಕಲ್ಲು. ನಾಲ್ಕಲ್ಲು ಅಂತ ನೋಡ್ರಿ. ಗಳೆ ರೂಢಿ ಐತಣ್ಣ?
ಆರು ಹೊಡಿ ಅದ.
ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದ.
ಏನು ಹೇಳಿರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ನಲ್ವತ್ತಾರು.
ನಲ್ವತ್ತಾರು. ಬಿಡೋದು
ಒಂದು ಮೂವತ್ತೆಂಟು ನಲ್ವತ್ತ್ಮೂರು.
ಮೂವತ್ತೆಂಟರ ತನಕ ಬಿಡ್ತೀರಾ?
ಹಾಂ,
ಓಕೆ ಫ್ರೆಂಡ್ಸ್, ಈ ಓರಿ ಮೂವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವಣ್ಣ ಹಲ್ಲಾಗ ಆರಲ್ಲು.
ಆರಲ್ಲಿ ಅದಾವ.
ಇವು ಗಳಕ್ಕೆ ಹೆಂಗೆ ಅದಾವಣ್ಣ?
ಈ ಎರಡು ಸೈಡ್.
ಎರಡು ಸೈಡ್ ಅದಾವ. ಹಾಯದ್ಗಿದ್ದು ಏನಿಲ್ಲ. ಏನು ಹೇಳಿರಣ್ಣ ವ್ಯಾಪಾರ?
ಎಂಬತ್ತೈದು.
ಎಂಬತ್ತೈದು. ಬಿಡೋದು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು.
ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
Six three six two five eight two nine five four.
Six three six two five eight two nine five four. ನಿಮ್ಮ ಹೆಸರು ವೀರೇಶ್ ಅಂದ್ರಲ್ಲ? ಫ್ರೆಂಡ್ಸ್, ಈ ಕಡೆ ಕೂಡ ತೋರಿಸ್ತಾ ಹೋಗ್ತೀನಿ, ಬ್ಯಾಕ್ ಸೈಡ್ ಕೂಡ ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಎತ್ತುಗಳು ಎರಡು ಜೋಡಿ ಒಂದು ಒಂಟಿ ತಂದ್ಯಾರ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು? ಲಿಂಗ್ಸೂರ. ಹಲ್ಲಾಗೇನವ್ರಿ ಇವು? ಈ
ಆರಲ್ಲಿ ಅದು ಬಾಯ್ ಮಾಡ್ಯದ.
ಕಡೆ ಬಾಯಿಗುಡಿ ಐತಿ, ಇದು ಆರಲ್ಲ.
ಹ್ಞೂ ಗಳಕ್ಕೆ ಅವನೇನು ಹೊಡೆದು ನೋಡ್ಬೋದು.
ಗಳಕ್ಕೆ ಹೆಂಗದವಣ? ಓಕೆ, ಖಾತ್ರಿ ಅದಾವ್ರಿ.
ಹಾಂ
ರೂಢಿ ಎರಡು ಕಡೆನಾ?
ಎರಡು ಕಡೆ.
ಏನು ಹೇಳಿರಣ್ಣ ವ್ಯಾಪಾರ?
ಇವು ಒಂದು ಹತ್ತು ಹೇಳಿ.
ಒಂದು ಲಕ್ಷ ಹತ್ತು ಸಾವಿರ. ಬಿಡೋದಣ್ಣ ಫೈನಲ್
ಫೈನಲ್ ನೋಡಿ ಒಂದು ಐದು ಸಾವಿರ ಹೆಚ್ಚ ಕಡಿಮೆ.
ಒಂದ್ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ
ಹೊಡ್ಕ.
ಹೇಳ್ರಿ.
ಒಂಬತ್ತು ಡಬಲ್ ಎಂಟು
ಒಂಬತ್ತು ಡಬಲ್ ಎಂಟು ಜೀರೋ ಐದು
ಜೀರೋ ಐದು ಎಂಟು ಒಂದು ಆರು ಐದು ನಾಲ್ಕು.
ಎಂಟು ಒಂದು ಆರು ಐದು ನಾಲ್ಕು. ನಿಮ್ಮ ಹೆಸರಣ್ಣ?
ಕನಕಪ್ಪ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಗೊಲ್ರಟ್ಟಿ
ಹಲ್ಲಾಗೇನವ್ರಿ ಇವು?
ನಾಲ್ಕಲ್ಲ.
ನಾಲ್ಕಲ್ಲು, ಎರಡು ಸೇಮ. ಗಳಕ್ಕೆ ಹೆಂಗದವಣ? ರೂಢಿ ಎರಡು ಕಡೆ ಅದಾವ. ಏನು ಹೇಳಿರಣ್ಣ ವ್ಯಾಪಾರ? ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಹಾಯದ್ಗೇದು ಏನಿಲ್ಲಣ್ಣ? ಒಂದು ಹತ್ತ. ಬಿಡೋದು ಬಿಡೋದಣ್ಣ ಒಂದು ಐದು, ಒಂದ್ರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ. Seven four eight double three seven six zero double eight. ನಿಮ್ಮ ಹೆಸರು? ಅಂಬರೀಶ್. ಯಾವ್ರಂದ್ರ?
ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಈ ಕಡೆ ಒಂದಿಷ್ಟು ಎತ್ತುಗಳಿವೆ, ನೋಡೋಣ ಏನು ಹೇಳ್ತಾರಂತ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರು ಅಣ್ಣ ಎತ್ತು? ಯಾವೂರು? ಕಿಲ್ಲಾರಟ್ಟಿ. ಅಲ್ಲಾಗೇನವ್ರ ನಾವು? ಹಾಂ, ಸೋ ಮಾಡ್ಯಾವ. ಗಳಕ್ಕೆ ಚಲೋ ಅದಾವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಏನು ಹೇಳಿರಿ ವ್ಯಾಪಾರ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಬಿಡೋದ್ರಿ ಕಾಕ?
ಹಾಂ, ಏನು ಬಿಡೋದು ಬಿಡೋದಂತ ಎಷ್ಟಕ್ಕಾರ ಬಿಡೋದ?
ಬಿಡೋದು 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 ಹಾಂ,
ಬಿಡೋದ
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಣ್ಣ.
Nine six eight six seven one four one zero six.
Nine six eight six seven one four one zero six. Hello friends, ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ. ಜವಾರಿ ತೋರಿಸ್ತಾ ಇದ್ದೀನಿ ನಿಮಗೆ. ರೈತರು ಇಲ್ಲ ಅಂದ್ಕೊಳುತ್ತೆ, ಇಬ್ಬರೇ ಮಾತಾಡ್ಸೋಣ. ನನಗೂ ಇವತ್ತು ಸ್ವಲ್ಪ ದನಿ ಸರಿಯಿಲ್ಲ, ಚಳಿ ಜಾಸ್ತಿ. ಯಾವ ಎತ್ತು? ಒಟ್ಟೂರು. ಇವು ಹೊಸಬಾಯಿ ಅಣ್ಣ? ಏನು ಹೇಳಿರಣ್ಣ ವ್ಯಾಪಾರ? ಒಂದು ಹತ್ತು. ಗಳಕ್ಕೆ ಹೆಂಗದಾವ್ರಿ? ರೂಢಿ ಎರಡು ಕಡೆ ಅದಾವ್ರಿ. ಒಂದು ಹತ್ತು ಹೇಳಿರಿ.
ಹಾಂ, ಒಂದು ಬಿಡೋದು ಒಂದು.
ಬಿಡೋದ್ರಣ್ಣ ಫೈನಲ್? ಒಂದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಐತಣ್ಣ? ಹೇಳ್ರಿ. Eight zero five zero double eight four five three one. ನಿಮ್ಮ ಹೆಸರಣ್ಣ? ರಮೇಶ್. ಯಾವರು? ಮಟ್ಟೂರು ಅಂತ ನೋಡ್ರಿ. ರಮೇಶ್ ಅವರು ಎತ್ತುಗಳಿವು.
ಯಾಕೆ ಕಡ್ದಿ?
ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ.
ಟಿವಿ ಬರ್ತಾರ, ಟಿವಿ ಬರ್ತಾರ ಇದು.
ಹಾಂ, ಯೂಟ್ಯೂಬ್ ಬರ್ತದ್ರಿ.
ಏನು ಹಾಯೇನು ಹೇಳಿ ಹೆಣ್ಮಕ್ಳು
ನಮ್ಮ ರೈತರೆಲ್ಲ ಬಂದಾರ ನೋಡ್ರಿ, ವ್ಯಾಪಾರ ಕೇಳ್ತಾ ಇದಾರೆ ಈ ಊರುಗಳು.
ಹೋರಿ
ಯಾವ ಊರು ಕಾಕವು?
ಹೋರಿ ನಾಳ್ಪುರ
ನಾರಾಯಣಪುರ. ಓಕೆ. ಅಲ್ಲಾಗೇನವ್ರಿ ಇವ?
ಎಡ್ಡಲ್ಲದ್ರಿ.
ಎರಡಲ್ಲೋ. ಅಣ್ಣ, ನೀವು ಕೇಳಕ್ಕೆ ಬಂದೀರಾ?
ಹಾಂ, ಕೇಳಕ್ ಬಂದಿರಿ.
ಓಕೆ. ಹೆಂಗೈತಣ್ಣ ಈ ವಾರ ಸಂತೆ?
ಏ ಮಂದಿ ಮಂದಿ ಅಲ್ರಿ.
ಡಲ್ ಐತೆ. ಓಕೆ, ಏನು ಹೇಳಿರಿ ಕಾಕ ವ್ಯಾಪಾರ?
ಹ್ಞೂ ರೀ, ಅವಕ್ಕೆ ಎಂಬತ್ತೈದು ಹೇಳೀನಿ ರೀ.
ವ್ಯಾಪಾರ ಏನಂದ್ರಿ? ಎಂಬತ್ತೈದು. ಗಳಕ್ಕೆ ಹೆಂಗದವ್ರಿ ಕಾಕ ಅವು?
ಬೇಷ್ ಅದ ರೀ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹೋಗ್ತಾರೆ.
ಓಕೆ, ಬಿಡೋದ್ರಿ ಕಾಕ?
ಹ್ಞೂ ರೀ, ಎಂಬತ್ತಾರು ಕೊಡಿದ್ರಿ.
ಬಿಡೋದು ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ಕಾಕ?
ಆದ್ರೆ ನಮ್ಗೆ ಒಡೆ ಹಚ್ಚಕ್ಕೆ ಬರಲ್ಲ ರೀ, ನಮ್ಗೆ ಬರಲ್ಲ, ತುಂಬ ಇಟ್ಕೊಂಡು ಕೊಟ್ಟ.
ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಹಾಂ, ಆರಾಮ್ ರೀ, ನೀವು ಆರಾಮ್ ರೀ? ಯಾವ್ರಣ್ಣ ಊರುಗಳು? ಯಾವರು? ನಲ್ವತ್ತು ವಾಡ. ವ್ಯಾಪಾರ ಆಗ್ಯಾವ ರೀ? ಎಷ್ಟಕ್ಕಾಗ್ಯಾವ ಅಣ್ಣ? ಎಪ್ಪತ್ತಾರು ಜೋಡಿ. ಅಲ್ಲಾಗೇನವ್ರು?
ಅವು ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲಿನ ಊರುಗಳು ಎಪ್ಪತ್ತಾರಕ್ಕೆ ಆಗ್ಯಾವ ನೋಡ್ರಿ. ಮುದ್ಗಲ್ ಸಂತೆಯಲ್ಲಿ ಈ ಥರ ಊರುಗಳು ಎಪ್ಪತ್ತಾರು ಸಾವಿರವರೆಗೂ ಸಿಗುತ್ತಾವೆ ನೋಡ್ರಿ. ಹಾಂ ರೀ, ಹಳ್ಳಿ ರೈತ ಅಣ್ಣ. ಹಾಂ,
ಬರ್ಲಿ ಬರ್ಲಿ.
ಯಾವ್ರಣ್ಣ ನಿಮ್ಮದು?
ನಮ್ಮದು ನಾಲ್ಕು ತೋಡ.
ನಲ್ವತ್ತು ವಾಡ. ಕೊಟ್ರಿ? ಎಷ್ಟು ಕೊಟ್ರಿ ಅಣ್ಣ?
ಅವು ಎಪ್ಪತ್ತಾರು.
ಎಪ್ಪತ್ತಾರಕ್ಕೆ ಆಗ್ಯಾವ ಅಂತ ನೋಡ್ರಿ. ಅಲ್ಲಾಗಣ?
ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲು. ಓಕೆ, ವ್ಯಾಪಾರ ಮಾಡ್ತಾರೆ ರೈತರಣ್ಣ?
ರೈತರ.
ರೈತರು. ಓಕೆ, ಇವು ಕೊಟ್ಟು ಮತ್ತೆ ಬೇರೆ ತೊಗೋಬೇಕಾ? ಹೆಂಗೈತೆ ಅಣ್ಣ ಈ ವಾರ ಸಂತೆ?
ಏನು ಬ
ಮಂದಿ ಬಂದಿಲ್ಲ ಜಾಸ್ತಿ? ಓಕೆ, ಜಾಸ್ತಿ ಜನನೂ ಬಂದಿಲ್ಲ, ಆಮೇಲೆ ಜಾನುವಾರುಗಳು ಬಂದಿಲ್ಲ ನೋಡ್ರಿ. ಎಪ್ಪತ್ತಾರು ಸಾವಿರಕ್ಕೆ ಎಪ್ಪತ್ತಾರು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ. ಈ ಥರ ಊರುಗಳು ಮುದ್ಗಲ್ ಸಂತೆಯಲ್ಲಿ ಎಪ್ಪತ್ತಾರು ಸಾವಿರವರೆಗೂ ಸಿಗ್ತಾವೆ ನೋಡ್ರಿ. ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡ್ರಿ. ವ್ಯಾಪಾರ ಇದನ್ನು ನೋಡೋಗ್ತಾ ಎಲ್ಲ
ನಮ್ಮ ನಂಬರ್ಗೆ.
ಬರಲ್ರಿ, ಯೂಟ್ಯೂಬ್ಗೆ ಬರ್ತೈತೆ. ಇವತ್ತು ಜಾಸ್ತಿ ಸಂತೆ ಕೂಡಿಲ್ಲ, ಜಾನುವಾರುಗಳು ಭಾಳ ಕಡಿಮೆ ನೋಡಿ. ಆದರೂ ವ್ಯಾಪಾರ ಚೆನ್ನಾಗಿ ನಡೆದೈತೆ.
ಕೊಟ್ಟಾನ ಅಲ್ಲೇ ಐತಿ ಎರಡು ದಿವಸ ಮತ್ತೆ ಎತ್ ಕೊಡಿಲ್ಲ ಅಂತ ಹೇಳ್ದ.
ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.
ನಿನ್ ಗೇಟ್ ನಡೀತು ಬಾ.